ಉತ್ತರಾಖಂಡ್ನಲ್ಲಿ ಚಾರ್ಧಾಮ್ ಯಾತ್ರೆಗೆ ತಾತ್ಕಾಲಿಕ ತಡೆಯನ್ನ ನೀಡಲಾಗಿದೆ. ಭಾರಿ ಮಳೆ ಹಿನ್ನೆಲೆಯಲ್ಲಿ ಮುಂದಿನ 24 ಗಂಟೆಗಳ ಕಾಲ ತಡೆಯನ್ನ ನೀಡಲಾಗಿದೆ. ಅಲ್ಲಿ ಯಾರು ಹೋಗಂಗಿಲ್ಲ. ಉತ್ತರಾಖಂಡದಲ್ಲಿ ಚಾರ್ಧಾಮ್ ಯಾತ್ರೆಗೆ ತಾತ್ಕಾಲಿಕ ತಡೆಯನ್ನ ನೀಡಲಾಗಿದೆ. ಭಾರಿ ಮಳೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮುಂದಿನ 24 ಗಂಟೆಗಳ ಕಾಲ ಯಾರು ಹೋಗಕ್ ಹೋಗ್ಬೇಡಿ ಅಲ್ಲಿಗೆ ಅಂತ ಹೇಳಿದ್ದಾರೆ. ಬದ್ರಿನಾಥ್, ಕೇದಾರನಾಥ, ಗಂಗೋತ್ರಿ ಹವಾಮಾನ ಇಲಾಖೆಯಿಂದ ಉತ್ತರಾಖಂಡ್ನಲ್ಲಿ ಭಾರಿ ಮಳೆ ಮುನ್ನೆಚ್ಚರಿಕೆ ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರವಾಸಿಗರ ಹಿತದೃಷ್ಟಿಯಿಂದ ಯಾತ್ರೆಗೆ ತಡೆಯನ್ನ ನೀಡಲಾಗಿದೆ. ಅಂದ್ರೆ ಭಾರಿ ಮಳೆ ಆಗ್ಬಿಟ್ರೆ ಆ ಭಾಗದಲ್ಲಂತೂ ಈ ಗುಡ್ಡ ಕುಸಿತಗಳು, ರಸ್ತೆ ಕುಸಿತ ಇದೆಲ್ಲವನ್ನು ನಾವು ನೋಡ್ತಾನೆ ಇದ್ದೇವೆ. ಹಾಗಾಗಿನೇ ಬದ್ರಿನಾಥ್, ಕೇದಾರ್ನಾಥ್, ಗಂಗೋತ್ರಿ ಈ ಭಾಗದಲ್ಲೆಲ್ಲ ಆದಷ್ಟು ಸ್ವಲ್ಪ ಹುಷಾರಾಗಿರ್ಲೇಬೇಕು ಹೋಗೋರು. ಅಲ್ಲೆಲ್ಲ ರಸ್ತೆ ಕುಸಿಯೋದಾಗಿರ್ಬೋದು, ಗುಡ್ಡ ಕುಸಿಯೋದಾಗಿರ್ಬೋದು. ನೋಡಿ ಅಲ್ಲಿ ಯಾವ ರೀತಿಯಾಗಿ ಕಲ್ಲುಗಳೆಲ್ಲ ಮೇಲ್ಗಡೆಯಿಂದ ಕುಸಿದು ರಸ್ತೆ ಮಧ್ಯದಲ್ಲಿ ಬಿದ್ದುಬಿಟ್ಟಿದ್ದಾವೆ.
एक पहाड़ गिरता हुआ,
ಸೊ ಇಂಥ ಘಟನೆಗಳು ಮೇಲಿಂದ ಮೇಲೆ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಮಸ್ಯೆ ಆಗುತ್ತೆ. ಹಂಗಾಗಿನೇ ಈ ಬದ್ರಿನಾಥ್, ಕೇದಾರ್ನಾಥ್, ಗಂಗೋತ್ರಿ ಮತ್ತು ಯಮುನೋತ್ರಿಗೆಲ್ಲ ಭೇಟಿ ಕೊಡೋ ಸಂಖ್ಯೆ ಜಾಸ್ತಿ ಇರುತ್ತೆ ಈ ಸಂದರ್ಭದಲ್ಲಿ, ಈ ಸಮಯದಲ್ಲಿ.
एक पहाड़ गिरता हुआ सड़कता हुआ रोड।
ಇದರ ಜೊತೆಗೆ ಮಳೆಗಾಲ ಕೂಡ ಆರಂಭ ಆಗಿದೆ. ಇನ್ನು ಸಿಕ್ಕಾಪಟ್ಟೆ ಮಳೆ ಬೀಳುವಂತ ಮುನ್ಸೂಚನೆಯನ್ನ ಕೂಡ ಹವಾಮಾನ ಇಲಾಖೆ ಕೊಟ್ಟಿದೆ. ಈಗ ನಿರಂತರವಾಗಿ ಮಳೆ ಬೇರೆ ಸುರಿತಾ ಇದೆ. ಇಂತಹ ಸಂದರ್ಭದಲ್ಲಿ 24 ಗಂಟೆಗಳ ಕಾಲ ನೀವು ಮುಂದೆ ಹೋಗ್ಬೇಡಿ ಈಗ ಅಂತ ಹೇಳಿ ಅಲ್ಲೇ ತಡೆ ಹಿಡಿದಿದ್ದಾರೆ ಪ್ರವಾಸಿಗರನ್ನ ಅನ್ನೋದು ಗೊತ್ತಾಗ್ತಾ ಇದೆ. ಕಾರಣ ಪ್ರವಾಸಿಗರ ಹಿತದೃಷ್ಟಿಯಿಂದ, ಅವರಿಗೆ ಸಮಸ್ಯೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಅವರನ್ನ 24 ಗಂಟೆ ಮಳೆ ಭಾರಿ ಪ್ರಮಾಣದಲ್ಲಿ ಬೀಳೋ ಸಾಧ್ಯತೆ ಇದೆ.
एक पहाड़ गिरता हुआ,
ಹಾಗಾಗಿ ಈಗ ಎಲ್ಲಿದ್ದೀರೋ ಅಲ್ಲೇ ಇರಿ, ಸೊ ಮುಂದೆ ಹೋಗ್ಬೇಡಿ, ತೊಂದರೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಪ್ರವಾಸಿಗರಿಗೆ ಸೂಚನೆಯನ್ನ ನೀಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂತ ಸಂಗತಿ.
एक पहाड़ गिरता हुआ सड़क हुआ रोड। एक पहाड़ गिरता हुआ।